ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ತಿಳಿಸುತ್ತಿರುವಂತಹ ಮಾಹಿತಿ ಯಾವುದೆಂದರೆ, ಮಹಿಳೆಯರು ಯಾವ ರೀತಿ ಸೌರ ಒಲೆಗಳನ್ನು ಉಚಿತವಾಗಿ ಪಡೆದುಕೊಳ್ಳಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ನೀವು ಕೂಡ ಈ ಮಾಹಿತಿಯಂತೆ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡುವ ಮುಖಾಂತರ ಸೌರ ಒಲೆಗಳನ್ನು ಕೂಡ ಪಡೆಯಬಹುದು. ಈ ಸ್ಟವ್ಗಳು ಉಚಿತವಾಗಿಯೇ ನಿಮ್ಮ ಕೈ ಸೇರಲಿವೆ. ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಸಾಕಷ್ಟು ವರ್ಷಗಳಿಂದಲೂ ಕೂಡ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಮುಖಾಂತರ ಮಹಿಳೆಯರಿಗೆ ಮಾತ್ರ ಉಚಿತ ಗ್ಯಾಸ್ ಹಾಗೂ ಜೊತೆಗೆ ಸ್ಟವ್ ಕೂಡ ದೊರೆಯುತ್ತದೆ. ಹಾಗೂ ಆ ಒಂದು ಗ್ಯಾಸ್ಗಳನ್ನು ಪಡೆಯಲು ಹಣವನ್ನು ನೀಡಬೇಕು. ಆದರೆ ಇನ್ಮುಂದೆ ಈ ರೀತಿಯ ಹಣವನ್ನು ನೀವು ಪಾವತಿಸಬೇಕಿಲ್ಲ. ಉಜ್ವಲ ಯೋಜನೆ ಮುಖಾಂತರ ಗ್ಯಾಸ್ಗಳನ್ನು ಪಡೆಯಬೇಡಿ, ಏಕೆಂದರೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ವತಿಯಿಂದ ಉಚಿತವಾಗಿ ಸೌರ ಒಲೆಗಳನ್ನು ಕೂಡ ವಿತರಣೆ ಮಾಡಲಾಗುತ್ತಿದೆ. ಆ ಒಂದು ಒಲೆಗಳ ಮುಖಾಂತರವಾದರೂ ನೀವು ಅಡುಗೆಯನ್ನು ಕೂಡ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ನೀವು ಆ ಒಲೆಗಳಿಗೆ ಯಾವುದೇ ರೀತಿಯ ಖರ್ಚಿನ ಹಣವನ್ನು ಕೂಡ ವ್ಯರ್ಥ ಮಾಡುವ ಹಾಗಿಲ್ಲ. ಹಣವನ್ನು ನೀಡದೆಯೇ ನಿಮ್ಮ ಕೈಗೆ ಉಚಿತವಾಗಿಯೇ ಸಿಗುತ್ತಿವೆ. ಈ ಒಂದು ಕಂಪನಿಯು ತಮ್ಮ ಸ್ಟವ್ಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಈ ರೀತಿಯ ಒಂದು ಉಚಿತ ಯೋಜನೆಯನ್ನು ಕೂಡ ಜಾರಿಗೊಳಿಸಿದೆ. ಯಾರೆಲ್ಲ ಅರ್ಜಿ ಸಲ್ಲಿಕೆಯನ್ನು ಮಾಡುತ್ತಾರೋ ಅಂಥವರಿಗೆ ಒಂದು ಬರ್ನರ್ ಸ್ಟವ್ ಅಥವಾ ಎರಡು ಬರ್ನರ್ ಸ್ಟವ್ ಈ ರೀತಿಯ ವಿಧಗಳ ಸ್ಟವ್ಗಳನ್ನು ಫಲಾನುಭವಿಗಳಿಗೆ ನೀಡುತ್ತಾರೆ. ನೀವು ಮುಂಚಿತವಾಗಿ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಯಾವ ಸ್ಟವ್ಗಳು ನಿಮಗೆ ಬೇಕು ಎಂಬುದನ್ನು ಕೂಡ ಆಯ್ಕೆ ಮಾಡಿಕೊಳ್ಳುವಂತಹ ಅವಕಾಶವನ್ನು ಈ ಯೋಜನೆಯಲ್ಲಿದೆ. ಇನ್ನೇಕೆ ತಡ ಮಾಡುತ್ತೀರಿ? ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಿ ಉಚಿತ ಸೌರ ಒಲೆಗಳನ್ನು ಕೂಡ ಪಡೆದುಕೊಳ್ಳಿರಿ. ಈ ಸೌರ ಒಲೆಗಳನ್ನು ಯಾವ ರೀತಿ ಚಾರ್ಜ್ ಮಾಡಬೇಕು ಎಂದರೆ, ಚಾರ್ಜ್ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಏಕೆಂದರೆ ಇದು ಸೂರ್ಯನ ತಾಪದಿಂದ ಚಾರ್ಜ್ ಆಗುವಂತಹ ಸ್ಟವ್ ಆಗಿದೆ. ಆ ಕಾರಣ ನೀವು ಈ ಒಂದು ಸ್ಟವ್ಗಳನ್ನು ಸೂರ್ಯನ ತಾಪಕ್ಕೆ ಇಟ್ಟು ಆನಂತರ ಸ್ಟವ್ಗಳನ್ನು ಕೂಡ ಬಳಕೆ ಮಾಡಬಹುದಾಗಿದೆ. ನೀವು ಈ ಒಂದು ಸ್ಟವ್ಗಳಿಗೆ ಯಾವುದೇ ರೀತಿಯ ಗ್ಯಾಸ್ಗಳನ್ನು ಕೂಡ ಬಳಕೆ ಮಾಡುವಂತಹ ಅವಶ್ಯಕತೆಯೇ ಇಲ್ಲ ಹಾಗೂ ಹೆಚ್ಚಿನ ಖರ್ಚು ವೆಚ್ಚವೂ ಕೂಡ ಆಗುವುದಿಲ್ಲ. ಯಾವುದೇ ರೀತಿಯ ಖರ್ಚುಗಳನ್ನು ಮಾಡಿಕೊಳ್ಳದೆ ಕೂಡ ನಿಮಗೆ ಈ ಅನುಕೂಲವಾಗುವಂತಹ ಗ್ಯಾಸ್ ಸ್ಟವ್ಗಳು ಕೂಡ ದೊರೆಯುತ್ತಿವೆ. ನೀವೇನಾದರೂ ಸಿಲಿಂಡರ್ಗಳ ಮುಖಾಂತರ ಬಳಕೆಯಾಗುವಂತಹ ಸ್ಟವ್ಗಳನ್ನು ಕೂಡ ನೀವು ಖರೀದಿ ಮಾಡಿದರೆ ಯಾವುದೇ ರೀತಿಯ ಉಪಯೋಗ ನಿಮಗೆ ಆಗುವುದಿಲ್ಲ. ಏಕೆಂದರೆ ಅದು ಹಣವನ್ನು ನೀಡಿ ನೀವು ಖರೀದಿಸುತ್ತೀರಿ. ಸ್ಟವ್ಗಳನ್ನು ಕೂಡ ಉಚಿತವಾಗಿಯೇ ಸರ್ಕಾರ ನೀಡುತ್ತದೆ ಎಂದರೆ ನೀವು ಗ್ಯಾಸ್ಗಳಿಗಾದರೂ ಹಣವನ್ನು ಕಡ್ಡಾಯವಾಗಿ ಪ್ರತಿ ತಿಂಗಳು ಕೂಡ ನೀಡಬೇಕಾಗುತ್ತದೆ. ನೀವು ಯಾವೆಲ್ಲ ಸಿಲಿಂಡರ್ಗಳನ್ನು ಖರೀದಿ ಮಾಡುತ್ತೀರೋ ಆ ಸಂದರ್ಭಗಳಲ್ಲಿ ಹಣವನ್ನು ಕೂಡ ಪಾವತಿಸಬೇಕು. ಬರೋಬ್ಬರಿ 1000 ಹಣವನ್ನು ಪಾವತಿಸಬೇಕಾಗುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾತ್ರ ಸಿಲಿಂಡರ್ಗಳ ಬೆಲೆ ಕಡಿಮೆಯಾಗಿದೆ. ಸಾಕಷ್ಟು ಫಲಾನುಭವಿಗಳು ಕಡಿಮೆ ಹಣವನ್ನು ನೀಡುವ ಮುಖಾಂತರ ಸಿಲಿಂಡರ್ಗಳನ್ನು ಕೂಡ ಪಡೆಯುತ್ತಿದ್ದಾರೆ. ಈ ರೀತಿಯ ಗ್ಯಾಸ್ಗಳನ್ನು ಪಡೆದು ತಮ್ಮ ದಿನನಿತ್ಯದ ಜೀವನದ ಆಹಾರವನ್ನು ಕೂಡ ಸೇವನೆ ಮಾಡುತ್ತಿದ್ದಾರೆ.
ಇಂಧನದ ಬೆಲೆ ಹೆಚ್ಚಾಗುತ್ತಾ ಹೋಗುತ್ತಿದೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಕಡಿಮೆ ಆಗುವಂತಹ ಸಾಧ್ಯತೆಯೇ ಇಲ್ಲ. ನಮ್ಮೆಲ್ಲರ ಬಜೆಟ್ಗೆ ತಕ್ಕಂತೆ ಗ್ಯಾಸ್ಗಳು ಕೂಡ ಸಿಗುವುದಿಲ್ಲ. ಬರೋಬ್ಬರಿ 800 ಹಣ ಅಥವಾ 900 ಹಣಕ್ಕಾದರೂ ಈ ಗ್ಯಾಸ್ಗಳು ಲಭ್ಯವಿರುತ್ತದೆ. ಹಣವನ್ನು ಇಲ್ಲಿಯೇ ಖರ್ಚು ಮಾಡಿದರೆ ಈ ಒಂದು ಗ್ಯಾಸ್ಗಳನ್ನು ಖರೀದಿಸಲು ಮುಂದಿನ ದಿನಗಳಲ್ಲಿ ಹಣವನ್ನು ಕೂಡ ಕೂಡಿಡುವಂತಹ ಸಂದರ್ಭವೂ ಕೂಡ ಬರುವುದಿಲ್ಲ. ಆದ್ದರಿಂದ ಎಲ್ಲ ಅಭ್ಯರ್ಥಿಗಳು ಕೂಡ ಸೌರ ಒಲೆಗಳನ್ನು ಪಡೆದು ಸೂರ್ಯನ ಶಕ್ತಿಯಿಂದ ಒಲೆಗಳನ್ನು ಕೂಡ ದಿನನಿತ್ಯ ಬಳಕೆ ಮಾಡಿರಿ. ಸಾಕಷ್ಟು ಜನರ ಪ್ರಶ್ನೆ ಏನೆಂದರೆ, ನಿಜವಾಗಿಯೂ ಇಂಡಿಯನ್ ಕಾರ್ಪೊರೇಷನ್ ಕಂಪನಿ ಈ ಒಂದು ಸ್ಟವ್ಗಳನ್ನು ಉಚಿತವಾಗಿಯೇ ನೀಡುತ್ತಿದೆಯಾ ಎಂದು. ಸ್ನೇಹಿತರೆ, ಹೌದು, ನಿಜವಾಗಿಯೂ ನೀಡುತ್ತಿದೆ. ಇದು ಈ ವರ್ಷದಿಂದ ನೀಡುತ್ತಿಲ್ಲ, ಸಾಕಷ್ಟು ವರ್ಷಗಳಿಂದಲೂ ಕೂಡ ಮಹಿಳಾ ಫಲಾನುಭವಿಗಳಿಗೆ ಉಚಿತ ಸೌರ ಒಲೆಗಳನ್ನು ಕೂಡ ನೀಡುತ್ತಿದೆ. ಅರ್ಜಿ ಸಲ್ಲಿಕೆಗೆ ಬೇಕಾಗುವಂತಹ ದಾಖಲಾತಿಗಳು ಯಾವುವು ಎಂದರೆ, ಮೊದಲಿಗೆ ಅಭ್ಯರ್ಥಿಗಳ ಆಧಾರ್ ಕಾರ್ಡ್ಗಳು ಬೇಕಾಗುತ್ತವೆ ಹಾಗೂ ಪಾನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಅಭ್ಯರ್ಥಿಯ ಭಾವಚಿತ್ರ, ಮೊಬೈಲ್ ಸಂಖ್ಯೆ. ಅರ್ಜಿ ಸಲ್ಲಿಸುವ ಮಾಹಿತಿ ಹೀಗಿದೆ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ಯೋಜನೆ ಮುಖಾಂತರ ಉಚಿತ ಸೌರ ಒಲೆಗಳನ್ನು ಪಡೆಯಲು ಬಯಸುತ್ತಿದ್ದೀರಾ ಅಂಥವರು ಮಾತ್ರ ಗೂಗಲ್ನಲ್ಲಿ ಸರ್ಚ್ ಮಾಡುವ ಮುಖಾಂತರ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ವೆಬ್ಸೈಟ್ಗೆ ಭೇಟಿ ನೀಡಿ ಸರ್ಚ್ ಮಾಡಿದರೆ ಸಾಕು, ನಿಮಗೆ ಈ ಒಂದು ವೆಬ್ಸೈಟ್ ಕೂಡ ಕಾಣಿಸುತ್ತದೆ. ಆ ಒಂದು ವೆಬ್ಸೈಟ್ ಮುಖಾಂತರವೇ ಎಲ್ಲರೂ ಕೂಡ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಕೆ ಮಾಡಬೇಕಾಗುತ್ತದೆ. ವೆಬ್ಸೈಟ್ಗೆ ಭೇಟಿ ನೀಡಿದ ಬಳಿಕ ನಿಮಗೆ ಯಾವ ಬರ್ನರ್ನ ಸ್ಟವ್ ಬೇಕು ಎಂಬುದನ್ನು ಕೂಡ ಆಯ್ಕೆ ಮಾಡಿಕೊಳ್ಳಿ. ಬಳಿಕ ನೀವು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ದಾಖಲಾತಿಗಳನ್ನು ಕೂಡ ಸಲ್ಲಿಕೆ ಮಾಡಿರಿ. ಕೆಲವೊಂದು ದಾಖಲಾತಿಗಳನ್ನು ಮಾತ್ರ ಕೇಳಲಾಗುತ್ತದೆ. ಅಗತ್ಯವಿರುವ ದಾಖಲಾತಿಗಳೊಂದಿಗೆ ಅರ್ಜಿಯನ್ನು ಕೂಡ ಆನ್ಲೈನ್ನಲ್ಲಿ ಸಲ್ಲಿಕೆ ಮಾಡಿ. ಅರ್ಜಿ ಸಲ್ಲಿಕೆ ಮಾಡಿದ ನಂತರವೇ ನಿಮಗೆ ಸೌರ ಸ್ಟವ್ಗಳು ಕೂಡ ದೊರೆಯುತ್ತವೆ. ಈ ಒಂದು ಸ್ಟವ್ಗಳನ್ನು ಮಹಿಳೆಯರು ಮಾತ್ರ ಪಡೆದುಕೊಳ್ಳುತ್ತಾರೆ ಮತ್ತು ಬಡತನ ರೇಖೆಗಿಂತ ಕೆಳಗಿರುವವರಿಗೂ ಮಾತ್ರ ಈ ಒಂದು ಯೋಜನೆ ಮುಖಾಂತರ ಸ್ಟವ್ಗಳನ್ನು ಕೂಡ ಪಡೆದು ದಿನನಿತ್ಯ ಬಳಕೆ ಕೂಡ ಮಾಡುತ್ತಾರೆ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ gnanajyothi ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ನಿಮಗೂ ಕೂಡ ಉಪಯುಕ್ತವಾಗಿದೆ ಎಂದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಕೂಡ ಈ ಒಂದು ಮಾಹಿತಿ ತಲುಪಲಿ.